ನಿಮ್ಮ ಜೀವನದಲ್ಲಿ ವಿಪರೀತ ಮಾಟಮಂತ್ರಗಳಾಗಿದ್ದರೆ, ತುಂಬಾ ಕಷ್ಟಪಡುತ್ತಿದ್ದರೆ, ಮನೆಯಲ್ಲಿ ದುಃಖಗಳಾಗಿದ್ದರೆ ತುಂಬ ಬದಲಾವಣೆ ಆಗಿರುತ್ತದೆ. ಇಂತಹ ವಾಮಾಚಾರ ಮಾಟಮಂತ್ರಗಳಿಂದ ಮನೆ ಏಳಿಗೆ ಆಗುವುದಿಲ್ಲ. ಉದ್ಧಾರ ಆಗುತ್ತಿರುವ ಶ್ರೀಮಂತಿಕೆಯ ಮನೆ ಬಡತನ ಬರುವ ಸಾಧ್ಯತೆ ಇರುತ್ತೆ. ಉದ್ಯೋಗದಲ್ಲಿ ಇರುವವರು ಉದ್ಯೋಗವನ್ನು ಕಳೆದುಕೊಂಡು ಕುಬೇರರಿಂದ ಭಿಕ್ಷುಕನವರೆಗೂ ನಿಮ್ಮನ್ನು ಎಳೆದುಕೊಂಡು ಬಂದು ಬಿಡುತ್ತೆ. ಈ ವಾಮಾಚಾರದಿಂದ ಆಗುವಂತಹ ತೊಂದರೆಗಳೇನು, ಇದನ್ನು ಮಾಡಿಸಿದವರು ಯಾರು ಅಂತ ಕಂಡುಹಿಡಿದು ಅವರಿಗೆ ಹಿಂತಿರುಗಿ ಒಡೆಯಲು ಏನು ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು Siddhi Mantram YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಬದುಕಿನಲ್ಲಿ ಇಂತಹ ಸಮಸ್ಯೆಗಳಿದ್ದಾಗ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ನೀವು ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ. ಎಷ್ಟೋ ಜನರಿಗೆ ಕಷ್ಟ ಇದ್ದಾಗ, ಸಮಸ್ಯೆಗಳು ಬಂದಾಗ ಕೆಲವೊಂದು ಬಾರಿ ಇದ್ದಕ್ಕಿದ್ದ ಹಾಗೆ ಚೆನ್ನಾಗಿದ್ದ ವ್ಯಕ್ತಿಗಳು ಕುಸಿದು ಹೋಗಿದ್ದರೆ, ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ನಿಮ್ಮನ್ನು ನೀವು ಕುಗ್ಗಿಸಿಕೊಂಡು ಖಿನ್ನತೆಗೆ ಒಳಗಾಗಿದ್ದರೆ, ಒಂಟಿತನವನ್ನು ಬಯಸುತ್ತಿದ್ದರೆ, ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳಗಳು ಆಡುವುದು, ವಿನಾಕಾರಣ ಸಾಲಗಳು ಮಾಡುವುದು, ಚೆನ್ನಾಗಿ ನಡೆಯುತ್ತಿದ್ದ ವ್ಯಾಪಾರಗಳು ಹಠಾತ್ತನೆ ಕುಸಿದು ಬೀಳುವುದು, ಇವೆಲ್ಲವೂ ದೃಷ್ಟಿದೋಷ ಮತ್ತು ಮಾಟ ಮಂತ್ರಗಳು ಕಾರಣವಾಗಿರುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಯು ನಿಮ್ಮ ಹೇಳಿಕೆಯನ್ನು, ನಿಮ್ಮ ಬಯಕೆಯನ್ನು, ನಿಮ್ಮ ನಗುವನ್ನು, ನಿಮ್ಮ ಸಂತೋಷವನ್ನು ಸಹಿಸದೇ ಇದ್ದಾಗ ಅವರು ನಿಮ್ಮ ಮೇಲೆ ಇಂತಹ ವಾಮಾಚಾರ ಮಾಟಮಂತ್ರಗಳನ್ನು ಮಾಡಿಸಿರುತ್ತಾರೆ. ಎಷ್ಟೋ ಬಾರಿ ಚೆನ್ನಾಗಿ ನಡೆಯುತ್ತಿದ್ದ ದಾಂಪತ್ಯ ಜೀವನವೂ ಕೂಡ ಮಧ್ಯ ವ್ಯಕ್ತಿಗಳ ಪ್ರವೇಶದಿಂದ ಡೈವರ್ಸ್ ತನಕ ಬಂದಿರುವುದನ್ನು ನಾವು ನೋಡಿದ್ದೇವೆ. ಇವೆಲ್ಲವೂ ಕೂಡ ಇಂತಹ ವಾಮಾಚಾರದ ಕೃತ್ರಿಮ ಪ್ರಯೋಗಗಳು ಆಗಿರುತ್ತದೆ. ಈ ವಾಮಾಚಾರಗಳಿಂದ ಕೆಲವು ಬಾರಿ ಜೀವವನ್ನೇ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಎಷ್ಟೋ ಜನರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಇದು ನಿಮ್ಮ ಬಯಕೆಯನ್ನು ಸುಟ್ಟು ಭಸ್ಮ ಮಾಡುತ್ತದೆ, ನಿಮ್ಮನ್ನು ಏಕಾಂತದಲ್ಲಿ ಇರುವಂತೆ ಮಾಡುತ್ತದೆ. ವಾಮಾಚಾರಗಳೇ ಹಾಗೆ. ಇಂತಹ ವಾಮಾಚಾರಗಳನ್ನು ಕಿತ್ತು ಹಾಕಲು, ತೊಡೆದು ಹಾಕಲು ಏನು ಮಾಡಬೇಕು ಮತ್ತು ಅವರಿಗೆ ಮಾಡಿಸಿದವನಿಗೆ ಹಿಂತಿರುಗಿ ಒಡೆಯಲು ಏನು ಮಾಡಬೇಕು? ಒಂದು ಲೋಟ ನೀರಿಗೆ ಅರಿಶಿನ ಕುಂಕುಮವನ್ನು ಮಿಶ್ರಣ ಮಾಡಿ ಒಂದು ಕಪ್ಪು ಇಜ್ಜಿಲು ನಿಮ್ಮ ತಲೆಯ ಸುತ್ತ ಇಳಿಯನ್ನು ತೆಗೆದು ಆ ಕಪ್ಪು ಇಜ್ಜಿಲನ್ನು ಅಲ್ಲಿಯೇ ಬಿಡಬೇಕು, ಆ ನೀರಿನೊಳಗೆ ಹಾಕಬೇಕು. ತದನಂತರ ವೀಳ್ಯದೆಲೆಯನ್ನು ಅದರ ಮೇಲಿಟ್ಟು ಒಂದು ಕರ್ಪೂರವನ್ನು ಮತ್ತು ಒಂದು ಲವಂಗವನ್ನು ಸೇರಿ ಸುಡಿಸುತ್ತಾ ಯಾರು ನಮಗೆ ವಾಮಾಚಾರ ಮಾಡಿರುತ್ತಾರೆ ಅವರಿಗೆ ಹಿಂತಿರುಗಿ ಒಡೆಯುವಂತೆ ಆಗಲಿ ಅಂತ ಹೇಳಿ ಆ ನೀರನ್ನು ನಿಮ್ಮ ಮನೆ ಹತ್ತಿರ ಇರುವ ಮೂರು ಕೂಡುವ ರಸ್ತೆಗೆ ಸುರಿದು ಬನ್ನಿ. ಆಮೇಲೆ ನೋಡಿ, ಮಾಡಿಸಿದವನಿಗೆ ಹಿಂತಿರುಗಿ ಒಡೆಯುತ್ತದೆ. ಇಂತಹ ಸಮಸ್ಯೆಗಳಿಂದ ಶೀಘ್ರ ಪರಿಹಾರ ಆಗಲು ಶ್ರೀ ಮಂಜುನಾಥ ಗುರುಗಳಿಗೆ ಕರೆ ಮಾಡಿ.